ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Ksetಗೆ ಸಂಬಂಧಪಟ್ಟ ಹಾಗೆ, ಅಂದರೆ ಕರ್ನಾಟಕ ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟ್ ಸಹಾಯಕ ಪ್ರಾಧ್ಯಾಪಕರ ಒಂದು ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಪೇಪರ್ 1 ಎಲ್ರಿಗೂ ಕೂಡ ಕಾಮನ್ ಆಗಿರುವಂತಹ ಒಂದು ಪೇಪರ್ ಆಗಿರುತ್ತೆ. ಆ್ಯಂಡ್ ನೀವು ಎಕನಾಮಿಕ್ಸ್ ಆಗಿರಲಿ, ಹಿಸ್ಟ್ರಿ, ಪೊಲಿಟಿಕಲ್ ಸೈನ್ಸ್, ಇಂಗ್ಲೀಷ್, ಕನ್ನಡ ಯಾವುದೇ ಪ್ರೊಫೆಸರ್ ಲೆಕ್ಚರರ್ ಆಗಿದ್ರೂ ಕೂಡ ಪೇಪರ್ 1 ನೀವು ಅಟೆಂಡ್ ಮಾಡಲೇಬೇಕಾಗಂದರೆ ಎಲ್ರಿಗೂ ಕೂಡ ಕಾಮನ್ ಆಗಿರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಏನು ಇಂಪಾರ್ಟೆಂಟ್ ಕ್ವೆಶನ್ಸ್ಗಳನ್ನ ನಾನು ನಿಮಗೆ ತೊಗೊಂಡು ಬಂದಿದ್ದೀನಿ. ಸೊ Quiz ಅಂತ ಹೇಳ್ಬೋದು, ರಸಪ್ರಶ್ನೆಗಳು ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ ಎಕ್ಸಾಮ್ನ ದೃಷ್ಟಿಯಿಂದ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ಕೆಳಗಿನ ಯಾವ ಬೋಧನಾ ವಿಧಾನವು ಬೋಧನೆಯ ಸ್ಮರಣೆಯ ಮಟ್ಟಕ್ಕೆ ಪ್ರಧಾನವಾಗಿ ಸಂಬಂಧಿಸಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ನೋಡಿ ಇಲ್ಲಿ ಯಾವ ವಿಧಾನ ಅನ್ನೋದನ್ನ ಇದು ಕೇಳಿದ್ದಾರೆ, ಕೊಟ್ಟಿದ್ದಾರೆ. ಅನ್ವೇಷಣಾ ವಿಧಾನ, ಸಂದರ್ಶನ ವಿಧಾನ, ಹರ್ಬರ್ಟಿಯನ್ ವಿಧಾನ, ಹರ್ಬರ್ಟಿಯನ್ ಮಾದರಿ ಮತ್ತು ಸಮಸ್ಯೆ ಪರಿಹಾರ ವಿಧಾನ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ 3 ಹರ್ಬರ್ಟಿಯನ್ ಮಾದರಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಇಲ್ಲಿ ಹರ್ಬರ್ಟಿಯನ್ ಮಾದರಿ ಬೋಧನೆಯ ಒಂದು ಸ್ಮರಣೆಯ ಮಟ್ಟಕ್ಕೆ ಪ್ರಧಾನವಾಗಿ ಸಂಬಂಧಿಸಿರುವಂಥದ್ದು. ಇದೇನಾಗುತ್ತೆ, ಇನ್ಫಾರ್ಮೇಷನ್ ಅಂದರೆ ಮಾಹಿತಿಯನ್ನು ಯಾಂತ್ರಿಕವಾಗಿ ನೆನ್ಪಿಟ್ಕೊಳ್ಳೋದಕ್ಕೆ ಹೆಚ್ಚು ಒತ್ತನ್ನು ನೀಡೋ ಅಂಥದ್ದು. ಬೇರೆ ವಿಧಾನಗಳೇನಾಗುತ್ತೆ, ಉನ್ನತ ಮಟ್ಟದ ಬೋಧನೆ, ತಿಳುವಳಿಕೆ ಮತ್ತು ಪ್ರತಿಫಲನದ ಜೊತೆಗೆ ಹೆಚ್ಚು ಸಂಬಂಧ ಪಟ್ಟಿರುವಂಥದ್ದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಯ್ಕೆ 3 ಹರ್ಬರ್ಟಿಯನ್ ಮಾದರಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಎರಡನೇ ಒಂದು ಪ್ರಶ್ನೆ ನೋಡಿ ಈ ರೀತಿ ಇದೆ. ಸಂಶೋಧನೆಯಲ್ಲಿ ಒಂದು ಊಹೆಯನ್ನು ರಚಿಸುವ ಪ್ರಕ್ರಿಯೆಯು ಸಾಮಾನ್ಯವಾಗಿ ಯಾವ ವಿಧಾನವನ್ನ ಅನುಸರಿಸುತ್ತದೆ ಅಂತ ಪ್ರಶ್ನೆ ಇದೆ. ಪ್ರಶ್ನೆ ಇನ್ನೊಂದ್ಸಲ, ಸಂಶೋಧನೆಯಲ್ಲಿ ಒಂದು ಊಹೆಯನ್ನು ರಚಿಸುವ ಪ್ರಕ್ರಿಯೆಯು ಸಾಮಾನ್ಯವಾಗಿ ಯಾವ ವಿಧಾನವನ್ನ ಅನುಸರಿಸುತ್ತದೆ ಅಂತ. ಸೊ ಆಯ್ಕೆಗಳು ನೋಡಿ ಇಲ್ಲಿ, ಅನುಗಮನದ ತಾರ್ಕಿಕತೆ, ನಿಗಮನದ ತಾರ್ಕಿಕತೆ, ಗುಣಾತ್ಮಕ ವಿಧಾನ, ಪರಿಮಾಣಾತ್ಮಕ ವಿಧಾನ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಎಸ್, ಆಯ್ಕೆ 1 ಅನುಗಮನದ ತಾರ್ಕಿಕತೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸಂಶೋಧನೆಯಲ್ಲಿ ಊಹೆಯನ್ನ ರೂಪಿಸೋದಕ್ಕೆ ಅನುಗಮನದ ತಾರ್ಕಿಕತೆಯನ್ನು ಸಾಮಾನ್ಯವಾಗಿ ಬಳಸಲಾಗುತ್ತೆ. ಸೊ ಇದೇನಾಗುತ್ತೆ, ನಿರ್ದಿಷ್ಟ ವೀಕ್ಷಣೆಗಳು ಅಥವಾ ಸಂಗತಿಗಳಿಂದ ಸಾಮಾನ್ಯ ತೀರ್ಮಾನವನ್ನು ತಲುಪ್ತಕ್ಕಂತಹ ಒಂದು ಪ್ರೊಸೀಜರ್ ಆಗಿರುವಂಥದ್ದು. ಸೊ ನಿಗಮನ ಅಂತಕ್ಕಂಥದ್ದೇನಿದೆ, ಊಹೆಯನ್ನು ಪರೀಕ್ಷಿಸೋದಕ್ಕೆ ಬಳಸ್ತಾರೆ. ಸೊ ಹಾಗಾಗಿ ಆಪ್ಷನ್ 1 ಅನುಗಮನದ ತಾರ್ಕಿಕತೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ.
ನೆಕ್ಸ್ಟ್ ಪ್ರಶ್ನೆ, ಮೂರನೇ ಪ್ರಶ್ನೆ ನೋಡಿ. ಬೋಧನಾ ಬೆಂಬಲ ವ್ಯವಸ್ಥೆಯಲ್ಲಿ ICT ಆಧಾರಿತ ವ್ಯವಸ್ಥೆಗಳು ಯಾವ ವರ್ಗಕ್ಕೆ ಸೇರುತ್ತವೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಬೋಧನಾ ಬೆಂಬಲ ವ್ಯವಸ್ಥೆಯಲ್ಲಿ ICT ಆಧಾರಿತ ವ್ಯವಸ್ಥೆಗಳೇನಿದಾವೆ ಯಾವ ವರ್ಗಕ್ಕೆ ಸೇರ್ಕೊಳ್ಳುತ್ತೆ ಅಂತ. ಸೊ ಸಾಂಪ್ರದಾಯಿಕ, ಆಧುನಿಕ, ವಸ್ತು ಆಧಾರಿತ, ಪ್ರಾಯೋಗಿಕ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಇದು ಬಹಳ ಈಸಿ ಪ್ರಶ್ನೆ, ನನಗೆ ಗೊತ್ತಿರೋ ಪ್ರಕಾರ ಎಲ್ಲರೂ ಕೂಡ ಆನ್ಸರ್ ಮಾಡಿಬಿಡ್ತೀರಾ. ಎಸ್, ICT ಅಂತ ಬಂದಿದ ತಕ್ಷಣ ಅದು ಏನಾಗುತ್ತೆ, ಆಧುನಿಕ ವರ್ಗಕ್ಕೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಆಧುನಿಕ ಅನ್ನೋದು ಈ ಪ್ರಶ್ನೆಗೆ ಆನ್ಸರ್ ಆಗಿರುತ್ತೆ. ಇಲ್ಲಿ ಬೋಧನಾ ಬೆಂಬಲ ವ್ಯವಸ್ಥೆಯಲ್ಲಿ ICT ಆಧಾರಿತ ವ್ಯವಸ್ಥೆಗಳೇನಿದಾವೆ, ಆಧುನಿಕ ಟೆಕ್ನಾಲಜಿ ಅಂದರೆ ಮಾಡರ್ನ್ ಟೆಕ್ನಾಲಜಿಯನ್ನು ಬಳಸೋದ್ರಿಂದ ಅವುಗಳೇನಾಗುತ್ತೆ, ಆಧುನಿಕ ವರ್ಗಕ್ಕೆ ಸೇರ್ಪಡೆಗೊಳ್ಳುತ್ತೆ. ಸೊ ಸಾಂಪ್ರದಾಯಿಕ ವ್ಯವಸ್ಥೆಗಳಲ್ಲಿ ಏನಾಗುತ್ತೆ, ಕಪ್ಪು ಹಲಗೆ ಮತ್ತು ಚಾಕ್ ಇದೆಲ್ಲವನ್ನ ಕೂಡ ಬಳಸ್ತೀವಿ. So black board, chalk piece ಬಳಸ್ಕೊಂಡು ನಾವು ಪಾಠ ಮಾಡೋದಿರುತ್ತಲ್ಲ, ಅದನ್ನು ನಾವೇನಂತ ಹೇಳ್ತೀವಿ, ಸಾಂಪ್ರದಾಯಿಕ ವರ್ಗ ಅಂತ ಹೇಳಿ ಕರಿತೀವಿ, ಅಂದರೆ ಟ್ರೆಡಿಷ್ನಲ್ ಸಿಸ್ಟಮ್ ಅಂತ. ಸೊ ಇದೇನಾಗುತ್ತೆ ಅಂತ ಹೇಳಿದ್ರೆ ICT ವ್ಯವಸ್ಥೆ ಅಂತ ಬಂದಾಗ ಇದು ಆಧುನಿಕ ತಂತ್ರಜ್ಞಾನ, ಮಾಡರ್ನ್ ಟೆಕ್ನಾಲಜಿ ಅಂತ. ಸೊ ಈ ಪ್ರಶ್ನೆಗೆ ಆಪ್ಷನ್ 3 ಆಧುನಿಕ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಶಬ್ದ ಇದು ಭಾರತೀಯ ತರ್ಕದ ಅಡಿಯಲ್ಲಿ ಜ್ಞಾನದ ಯಾವ ಸಾಧನಕ್ಕೆ ಸೇರಿದೆ ಅಂತ ಕೇಳಿದ್ದಾರೆ. ಶಬ್ದ ಅನ್ನೋದು ಭಾರತೀಯ ತರ್ಕದ ಅಡಿಯಲ್ಲಿ ಜ್ಞಾನದ ಯಾವ ಒಂದು ಸಾಧನಕ್ಕೆ ಸೇರಿದೆ ಅನ್ನೋದು ಪ್ರಶ್ನೆ. ನೋಡಿ, ಇಲ್ಲಿ ಆಯ್ಕೆ ಪ್ರತ್ಯಕ್ಷ, ಅನುಮಾನ, ಪ್ರಮಾಣ, ಉಪಮಾನ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಎಸ್, ಆಯ್ಕೆ 3 ಪ್ರಮಾಣ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ನೋಡ್ತಾ ಇರ್ಬೋದು, ಭಾರತೀಯ ತರ್ಕದ ಅಡಿಯಲ್ಲಿ ಜ್ಞಾನದ ಸಾಧನಗಳನ್ನ ಪ್ರಮಾಣಗಳು ಅಂತ ಹೇಳಿ ಕರಿತೀವಿ, ಆಯ್ತಾ? ಸೊ ಶಬ್ದ ಅನ್ನೋದು ಮೌಖಿಕ ಸಾಕ್ಷ್ಯ ಅಂತ. ಸೊ ಶಬ್ದ ಅಂತ ಹೇಳಿದ್ರೆ ವಿಶ್ವಾಸಾರ್ಹ ವ್ಯಕ್ತಿಗಳ ಒಂದು ಹೇಳಿಕೆ ಆಗಿರ್ಬೋದು ಅಥವಾ ಗ್ರಂಥಗಳಿಂದ ಪಡೆದಂತಹ ಒಂದು ಜ್ಞಾನವನ್ನ ನಾವು ಶಬ್ದ ಅಥವಾ ಮೌಖಿಕ ಸಾಕ್ಷ್ಯ ಅಂತ ಹೇಳಿ ಕರಿತೀವಿ. ಸೊ ಇದೇನಾಗುತ್ತೆ, ಪ್ರಮಾಣಗಳ ಒಂದು ವಿಧ ಆಗಿರುವಂಥದ್ದು. ಸೊ ಪ್ರಮಾಣಗಳಲ್ಲಿ ಬರ್ತಕ್ಕಂತಹ ಒಂದು ವಿಧ ಮೌಖಿಕ ಸಾಕ್ಷ್ಯ. ಸೊ ಹಾಗಾಗಿ ಪ್ರಮಾಣ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಐದನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ಶೈಕ್ಷಣಿಕ ಸಂಶೋಧನೆಯು ಶೈಕ್ಷಣಿಕ ಪರಿಸರದಲ್ಲಿ ವಿದ್ಯಮಾನಗಳ ಬಗ್ಗೆ ಹೊಸ ಜ್ಞಾನವನ್ನ ಅನ್ವೇಷಿಸುವ ಪ್ರಕ್ರಿಯೆಯಾಗಿದೆ ಅಂತ ವ್ಯಾಖ್ಯಾನಿಸಿದವರು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಆಯ್ಕೆಗಳು ನೋಡಿ ಈ ರೀತಿ ಇದೆ. ಜಾನ್ ಡುಯಿ ಆಗಿರ್ಬೋದು, ಸಿಂಗಾರ್ ಆಗಿರ್ಬೋದು, ಕರ್ಲಿಂಗರ್ ಆಗಿರ್ಬೋದು, ಮೈಕೆಲ್ಸ್. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ, ಐದನೇ ಪ್ರಶ್ನೆಗೆ ಆಯ್ಕೆ 2 ಸಿಂಗಾರ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಇಲ್ಲಿ ಸಿಂಗಾರ್ ಅವರೇನಿದ್ದಾರೆ, ಶೈಕ್ಷಣಿಕ ಸಂಶೋಧನೆಯನ್ನ ಶೈಕ್ಷಣಿಕ ಪರಿಸರದಲ್ಲಿ ವಿದ್ಯಮಾನಗಳ ಬಗ್ಗೆ ಒಂದು ಹೊಸ ಜ್ಞಾನವನ್ನ ಅನ್ವೇಷಣೆ ಮಾಡ್ತಕ್ಕಂತಹ ಒಂದು ಪ್ರಕ್ರಿಯೆ ಅಂತ ಹೇಳಿರುವಂಥದ್ದು. ಇದು ಶೈಕ್ಷಣಿಕ ಸಮಸ್ಯೆಗಳ ಒಂದು ಪರಿಹಾರಕ್ಕೋಸ್ಕರ ವೈಜ್ಞಾನಿಕ ವಿಧಾನವನ್ನ ಬಳಸೋದನ್ನ ಇಂಡಿಕೇಟ್ ಮಾಡುತ್ತೆ. ಹಾಗಾಗಿ ಆಪ್ಷನ್ 2 ಸಿಂಗಾರ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ.
ನೆಕ್ಸ್ಟ್ ಕ್ವೆಶನ್ ನೋಡಿ, ಆರನೇ ಒಂದು ಪ್ರಶ್ನೆ, ಯಾವ ರೀತಿಯ ಮೌಲ್ಯಮಾಪನವು ಶಿಕ್ಷಕರಿಗೆ ಬೋಧನೆ ಮತ್ತು ಕಲಿಕೆಯ ಸುಧಾರಣೆಗಾಗಿ ನಿರ್ದಿಷ್ಟ ಸಮಯದಲ್ಲಿ ಪ್ರತಿಕ್ರಿಯೆಯನ್ನ ಅಂದರೆ ಫೀಡ್ಬ್ಯಾಕ್ ಅನ್ನ ಒದಗಿಸುತ್ತೆ ಅಂತ ಪ್ರಶ್ನೆ. ಇನ್ನೊಂದ್ಸಲ, ಯಾವ ರೀತಿಯ ಮೌಲ್ಯಮಾಪನವು ಶಿಕ್ಷಕರಿಗೆ ಬೋಧನೆ ಮತ್ತು ಕಲಿಕೆಯ ಸುಧಾರಣೆಗಾಗಿ ನಿರ್ದಿಷ್ಟ ಸಮಯದಲ್ಲಿ ಪ್ರತಿಕ್ರಿಯೆಯನ್ನು ಒದಗಿಸುತ್ತದೆ ಅಂತ ಪ್ರಶ್ನೆ. ಸೊ ಇದಕ್ಕೆ ಆಯ್ಕೆಗಳು ನೋಡಿ, ರಚನಾತ್ಮಕ ಮೌಲ್ಯಮಾಪನ, ಸಂಕ್ಷಿಪ್ತ ಮೌಲ್ಯಮಾಪನ, ಉಲ್ಲೇಖ ಆಧಾರಿತ ಮೌಲ್ಯಮಾಪನ, ಮಾನದಂಡ ಆಧಾರಿತ ಮೌಲ್ಯಮಾಪನ ಅಂತ ಇದೆ. ಸೊ ಆರನೇ ಪ್ರಶ್ನೆಗೆ, ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ 1 ರಚನಾತ್ಮಕ ಮೌಲ್ಯಮಾಪನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಇಲ್ಲಿ ರಚನಾತ್ಮಕ ಮೌಲ್ಯಮಾಪನ ಏನಿದೆ, ಬೋಧನೆ ಮತ್ತು ಕಲಿಕೆಯ ಒಂದು ಪ್ರಕ್ರಿಯೆಯ ಸಮಯದಲ್ಲಿ ವಿದ್ಯಾರ್ಥಿಗಳ ಒಂದು ಕಲಿಕೆಯನ್ನ ಮೇಲ್ವಿಚಾರಣೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಮತ್ತು ಕಲಿಕೆಯ ಒಂದು ಗುಣಮಟ್ಟವನ್ನು ಸುಧಾರಿಸೋದಕ್ಕೆ ನಿರಂತರ ಪ್ರತಿಕ್ರಿಯೆಯನ್ನು ನೀಡ್ತಾ ಹೋಗುತ್ತೆ. ಸಂಕ್ಷಿಪ್ತ ಮೌಲ್ಯಮಾಪನ ಏನಿದೆ, ಕೋರ್ಸ್ನ ಕೊನೆಯಲ್ಲಿ ಇದು ಕಲಿಕೆಯನ್ನು ನಿರ್ಧಾರ ಮಾಡುವಂಥದ್ದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ರಚನಾತ್ಮಕ ಮೌಲ್ಯಮಾಪನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಏಳನೇ ಪ್ರಶ್ನೆ, ಉನ್ನತ ಶಿಕ್ಷಣ ವ್ಯವಸ್ಥೆಯಲ್ಲಿ ಗುಣಾತ್ಮಕ ಮತ್ತು ಪ್ರಮಾಣಾತ್ಮಕ ದತ್ತಾಂಶ ವಿಶ್ಲೇಷಣೆಗೆ ಹೆಚ್ಚು ಸೂಕ್ತವಾದ ಸಾಫ್ಟ್ವೇರ್ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ, ಉನ್ನತ ಶಿಕ್ಷಣ ವ್ಯವಸ್ಥೆಯಲ್ಲಿ ಅಂದರೆ ಹೈಯರ್ ಎಜುಕೇಷನ್ ಸಿಸ್ಟಮ್ ಅಲ್ಲಿ ಗುಣಾತ್ಮಕ ಮತ್ತು ಪ್ರಮಾಣಾತ್ಮಕ ದತ್ತಾಂಶ ವಿಶ್ಲೇಷಣೆಗೆ ಹೆಚ್ಚು ಸೂಕ್ತವಾಗಿರುವಂತಹ ಒಂದು ಸಾಫ್ಟ್ವೇರ್ ಯಾವುದು ಅಂತ. ಸೊ ಇದಕ್ಕೆ ಆಯ್ಕೆ 1 ಏನಿದೆಲ್ಲ SPSS ಮತ್ತು NVIVO ಇದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಇಲ್ಲಿ SPSS ಅಂತ ಹೇಳಿದ್ರೆ statistical package for the social sciences ಅಂತ. ಸೊ ಪರಿಮಾಣಾತ್ಮಕ ದತ್ತಾಂಶ ವಿಶ್ಲೇಷಣೆಗೆ ಮತ್ತು NVIVO ಗುಣಾತ್ಮಕ ದತ್ತಾಂಶ ವಿಶ್ಲೇಷಣೆಗೆ ವ್ಯಾಪಕವಾಗಿ ಬಳಸ್ತಾರೆ. ಸೊ ಈ ಎರಡೂ ಸಾಫ್ಟ್ವೇರ್ಗಳು ಕೂಡ ಸಂಶೋಧನೆಗೆ ತುಂಬಾ ಉಪಯುಕ್ತವಾಗಿರುವಂಥದ್ದು, ಬಹಳ ಸೂಕ್ತವಾಗಿರುವಂಥದ್ದು ಅಂತ. ಸೊ ಹಾಗಾಗಿ ಈ ಪ್ರಶ್ನೆಗೆ SPSS ಮತ್ತು NVIVO ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಇಲ್ಲಿ ಎಂಟನೇ ಪ್ರಶ್ನೆ, ಎಲ್ಲ ಹೂವುಗಳು ಸುಂದರವಾಗಿವೆ, ಕೆಲವು ಗುಲಾಬಿಗಳು ಹೂವುಗಳು, ಈ ಹೇಳಿಕೆಯಿಂದ ತಾರ್ಕಿಕವಾಗಿ ನಿರ್ಧರಿಸಬಹುದಾದ ವಿಷಯ ಯಾವುದು ಅಂತ ಪ್ರಶ್ನೆ. ಇನ್ನೊಂದ್ಸಲ, ಎಲ್ಲ ಹೂವುಗಳು ಸುಂದರವಾಗಿದೆ, ಕೆಲವು ಗುಲಾಬಿಗಳು ಹೂವುಗಳು. ಸೊ ಈ ಹೇಳಿಕೆ ಏನಿದೆ ಅಲ್ಲ, ತಾರ್ಕಿಕವಾಗಿ ನಿರ್ಧರಿಸಬಹುದಾದ ವಿಷಯ ಯಾವುದು ಅಂತ ಪ್ರಶ್ನೆ. ಸೊ ಇಲ್ಲಿ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಕೆಲವು ಗುಲಾಬಿಗಳು ಸುಂದರವಾಗಿಲ್ಲ, ಎಲ್ಲ ಗುಲಾಬಿಗಳು ಸುಂದರವಾಗಿವೆ, ಕೆಲವು ಸುಂದರವಾದ ವಸ್ತುಗಳು ಗುಲಾಬಿಗಳು, ಕೆಲವು ಗುಲಾಬಿಗಳು ಸುಂದರವಾಗಿವೆ ಅಂತ ಆಯ್ಕೆಗಳು. ಸೊ ಈ ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಸೊ ನೀವು ಆಯ್ಕೆಗಳನ್ನ ನೋಡಿ ಗೆಸ್ ಮಾಡಿದ್ದೀರಿ ಅಂತ ಭಾವಿಸ್ತಾ ಈ ಪ್ರಶ್ನೆಗೆ ನಾನು ಆನ್ಸರ್ನ ಹೇಳ್ತೀನಿ. ಆಯ್ಕೆ 4, ಕೆಲವು ಗುಲಾಬಿಗಳು ಸುಂದರವಾಗಿವೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇದು ಒಂದು ಸಾಮಾನ್ಯ ತರ್ಕದ ವಾದ ಆಗಿರುತ್ತೆ, ಆಯ್ತಾ? ಎಲ್ಲ ಹೂಗಳು ಸುಂದರವಾಗಿವೆ ಮತ್ತು ಕೆಲವು ಗುಲಾಬಿಗಳು ಹೂಗಳು ಎಂಬ ಎರಡು ಆಧಾರಗಳ ಮೇಲೆ ಕೆಲವು ಗುಲಾಬಿಗಳು ಸುಂದರವಾಗಿದೆ ಅಂತ ತೀರ್ಮಾನಕ್ಕೆ ಬರ್ಬೋದು. ಸೊ ಇದನ್ನು ನಾವು ವೆನ್ ರೇಖಾಚಿತ್ರದ ಮುಖಾಂತರನೂ ಕೂಡ ನಾವು ಈ ಒಂದು ಪ್ರಶ್ನೆಯನ್ನು ವೆನ್ ನಕ್ಷೆ ಬಿಡಿಸೋದ್ರ ಮುಖಾಂತರ ಕೂಡ ಟ್ರೈ ಮಾಡ್ಬೋದು. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ 4 ಕೆಲವು ಗುಲಾಬಿಗಳು ಸುಂದರವಾಗಿದೆ ಅನ್ನೋದು ಆನ್ಸರ್ ಆಗುವಂಥದ್ದು. ಮುಂದಿನ ಒಂದು ಪ್ರಶ್ನೆ, 9ನೇ ಪ್ರಶ್ನೆ ನೋಡಿ. ವಿದ್ಯಾರ್ಥಿಯ ಹದಿಹರೆಯದ ಹಂತದಲ್ಲಿ ಯಾವ ಗುಣಲಕ್ಷಣಗಳು ಹೆಚ್ಚಾಗಿ ಕಂಡುಬರುತ್ತವೆ ಅಂತ ಕೇಳಿದ್ದಾರೆ. ಸೊ ಆಯ್ಕೆಗಳು ನೋಡಿ ಇಲ್ಲಿ: ಪ್ರತಿಬಿಂಬಿಸುವ ಸಾಮರ್ಥ್ಯದ ಕೊರತೆ, ಅಮೂರ್ತ ಚಿಂತನೆಯ ಮತ್ತು ಸ್ವನಿರ್ಣಯದ ಸಾಮರ್ಥ್ಯದ ವಿಕಸನ, ಸಂಪೂರ್ಣ ಅವಲಂಬಿತ ವರ್ತನೆ, ಹಾಗೆಯೇ ಭಾವನಾತ್ಮಕ ಅಸ್ಥಿರತೆ ಇಲ್ಲದಿರುವುದು ಅಂತ ಹೇಳಿ 4 ಆಯ್ಕೆಗಳಿದೆ. ಸೊ ಈ ಪ್ರಶ್ನೆಗೆ ಸರಿಯಾದಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ 2 ಅಮೂರ್ತ ಚಿಂತನೆ ಮತ್ತು ಸ್ವನಿರ್ಣಯದ ಸಾಮರ್ಥ್ಯದ ವಿಕಸನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಇಲ್ಲೇನಾಗುತ್ತೆ ಅಂತ ಹೇಳಿದ್ರೆ ಹದಿಹರೆಯದ ವಿದ್ಯಾರ್ಥಿಗಳು ಅಮೂರ್ತ ವಿಷಯಗಳ ಬಗ್ಗೆ ಚಿಂತೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ ಮತ್ತು ತಮ್ಮದೇ ಆದಂತಹ ಕೆಲವೊಂದು ಡಿಸಿಷನ್ಸ್ಗಳನ್ನು, ನಿರ್ಧಾರಗಳನ್ನು ತಗೊಳ್ತಕ್ಕಂತಹ ಎಬಿಲಿಟಿ, ಸಾಮರ್ಥ್ಯವನ್ನು ಅಭಿವೃದ್ಧಿ ಪಡಿಸ್ಕೊಳ್ತಾ ಹೋಗ್ತಾರೆ. ಇದೇನಾಗುತ್ತೆ, ಅವರ ಒಂದು ಸಾಮಾಜಿಕ ಆಗಿರಬಹುದು, ಹಾಗೆಯೇ ಭಾವನಾತ್ಮಕ ಮತ್ತು ಅರಿವಿನ ಬೆಳವಣಿಗೆಯ ಒಂದು ಪ್ರಮುಖ ಭಾಗವಾಗಿರುತ್ತೆ. ಹಾಗಾಗಿ ಅಮೂರ್ತ ಚಿಂತನೆ ಮತ್ತು ಸ್ವನಿರ್ಣಯದ ಸಾಮರ್ಥ್ಯದ ವಿಕಸನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ, ಆಪ್ಷನ್ 2. ಮುಂದಿನ ಪ್ರಶ್ನೆ, 10ನೇ ಪ್ರಶ್ನೆ, ಯಾವ ರೀತಿಯ ಮಾಲಿನ್ಯವು ಮಣ್ಣಿನಲ್ಲಿ ಕಂಡುಬರುವ ಭಾರೀ ಲೋಹಗಳ ಹೆಚ್ಚಳಕ್ಕೆ ಕಾರಣವಾಗುತ್ತದೆ? ಅಂದರೆ ಮಾಲಿನ್ಯಗಳ ಬಗ್ಗೆ ನಿಮಗೆ ಗೊತ್ತೇ ಇದೆ. ಸೊ ಯಾವ ರೀತಿ ಮಾಲಿನ್ಯ ಮಣ್ಣಿನಲ್ಲಿ ಕಂಡುಬರ್ತಕ್ಕಂತಹ ಭಾರೀ ಲೋಹಗಳ ಹೆಚ್ಚಳಕ್ಕೆ ಕಾರಣ ಆಗತ್ತೆ ಅಂತ. ಸೊ ನೋಡಿ ಇಲ್ಲಿ ಘನತ್ಯಾಜ್ಯ, ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯ, ಹಾಗೆಯೇ ಜೈವಿಕ ವೈದ್ಯಕೀಯ ತ್ಯಾಜ್ಯ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ 1 ಘನತ್ಯಾಜ್ಯ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಇಲ್ಲಿ ಘನತ್ಯಾಜ್ಯ ವಿಶೇಷವಾಗಿ ಏನಾಗುತ್ತೆ, ಕೈಗಾರಿಕಾ ತ್ಯಾಜ್ಯ ಮತ್ತು ವಿದ್ಯುನ್ಮಾನ್ಯ ತ್ಯಾಜ್ಯಗಳು ಸರಿಯಾಗಿ ವಿಲೇವಾರಿ ಮಾಡದೇ ಇದ್ದರೆ ಅವುಗಳಲ್ಲಿ ಇದ್ದಂತಹ ಒಂದು ಭಾರಿ ಲೋಹಗಳೇನಾಗುತ್ತೆ, ಮಣ್ಣಿಗೆ ಸೇರ್ಕೊಳ್ಳುತ್ತೆ, ಮಣ್ಣಿನಲ್ಲಿ ಸೇರಿ ಮಣ್ಣಿನ ಒಂದು ಮಾಲಿನ್ಯಕ್ಕೆ ಕಾರಣ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ 1 ಘನತ್ಯಾಜ್ಯ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ Kset ಪರೀಕ್ಷೆಯ ಪತ್ರಿಕೆ 1ರ ಒಂದಷ್ಟು ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.